ರೋಡ್ ನೋಡ್ರಿ ಹಂಗೆ ಎಷ್ಟು ಮಸ್ತ್ ಅನಿಸ್ತೈತಿ ಹೋಗಾಕ, ಪೂರ ಜಂಗಲ್ನಾಗ. ರೋಡು ಚಲೋ ಮಾಡ್ಯಾರ ಈಗ, ಯಾಕೆ ಮೊದ್ಲು ಭಾಳ ಕೆಟ್ಟೈತಿದೆ, ಈ ಸಲ ಯಾಕೆ ಚಲೋ ಮಾಡ್ಯಾರ. ಆದರೂ ಅಲ್ಲಿ ಒಂದು ಕಿಲೋಮೀಟ್ರ್ ಅಷ್ಟು ಕೆಟ್ಟೈತಿ, ಮತ್ತು ಬಾಕಿ ಪೂರ ಎಲ್ಲ ಚಾಕ್ ಮಾಡ್ರ. ಚೇರ್ ಹೇರ್ಕೊಂಬಂದಿದ್ವು, ಚೇರ್ ಖಾಲಿ ಮಾಡಿದೆ. ಚೇರ್ ಖಾಲಿ ಮಾಡಿ ಅವ್ರ ಕಡೆದಿದ್ದು ಬೆಡ್ ಹೇರ್ಕೊಂಡೆ ಸೀದಾ ಹೊಂಟನಿಗೆ ಹಳ್ಯಾಳಕ್ಕೆ ಹೋಗ್ಬೇಕಂತ. ಎಲ್ಲ ಬಿಲ್ ಕೊಟ್ಟವ್ರ, ಬಿಲ್ ತೊಗೊಂಡು ಹೋಗ್ಬೇಕೀಗ. Welcome back to my channel. ಬರೋದ ಈಗ ಬಂದೆ ನಾನು ಎಲ್ಲಿಂದ ಕಂಪ್ನಿಯಿಂದ ಖಾಲಿ ಮಾಡಿ ಬಂದ ಕೂಡಲೇ ಮತ್ತೆ ಲೋಡಿಂಗ್ ಹೇಳಿದ್ರೆ ಹಳ್ಯಾಳ ಲೋಕಲ್ ಪ್ಲಸ್ ಹಳ್ಯಾಳ ಅಂತ, ಅದಕ್ಕೆ ಗಾಡಿ ಹಚ್ಚೇನಿ. ಇದು ಲೋಕಲ್ ಪ್ಲಸ್ ಹಳ್ಯಾಳ ಅಂತ, ಅದಕ್ಕೆ ಗಾಡಿ ತುಂಬಾಕತ್ತಾರ ಈಗ ಅವ್ರು. ಇವರು ಗಣಿ ಸಾಬಾರ್ ಒಲ್ಲೆ ಅಂದ್ರೆ ಒಂದೇ ಪಾಳೆ ಇದ್ದಾರೆ, ಅದೊಂದು ಗಾಡಿ ತುಂಬೈತಿ. ನಮ್ದು ಎಣ್ಣೆ ಪಾಳೆ ಇತ್ತಲ್ಲ, ಅದಕ್ಕೆ ನಾವೀಗ ತುಂಬಾಕತ್ತೀನಿ. ಫೈನಲ್ ಆಗಿ ಗಾಡಿನೂ ಲೋಡ್ ಆತ, ಲೋಡ್ ಆಗಿ ಬಿಲ್ ಬಂದೈತಿ. ಮೊದ್ಲು ಲೋಕಲ್ ಖಾಲಿ ಮಾಡ್ಬೇಕು, ಲೋಕಲ್ ಖಾಲಿ ಮಾಡಿ ಹಳ್ಯಾಳಕ್ಕೆ ಹೋಗ್ಬೇಕು. ಹಳ್ಯಾಳದ ಮಟ್ರ ಬಾಲಿಲ್ಲ, ಒಂದು ನಾಲ್ಕು ಗಾದಿ ಒಂದು ಮೂವತ್ತೆರಡು ಚೇರ್ ಅದಾವ ಅಷ್ಟೇ. ಈಗ ಹೋಗೋಣ ಸೀದಾ ಲೋಕಲ್ ಬಂಕಾಪುರ್ ಚೌಕ್ ಕಡೆ ಹೋಗ್ಬೇಕು, ಹೋಗಿ ಅಲ್ಲೇ ಖಾಲಿ ಮಾಡ್ಬೇಕು. ಬಂಕಾಪುರ್ ಚೌಕಿಗೆ ಬಂದೆ. ಬಂಕಾಪುರ್ ಚೌಕ್ಲಿಂತ್ರ ಇಲ್ಲೇ ಮುಂದೆ ಹೋಗ್ಬೇಕ. ಇಂಡಿಸ್ಕೇರಿ ಅವ್ರ ಮನೆ ಈ ಕಡೆ ಐತಿದೆ, ಇದು ಮಾರ್ಕೆಟ್ ಒಳಗೆ ಹೋಗ್ಕೋತಿ. ಲೋಕಲ್ ಖಾಲಿ ಮಾಡು ಅಂಗಡಿ ಕಡೆ ಬಂದೇನಿ. ಅವ್ರ ಹುಡುಗರು ಯಾರು ಇಲ್ಲ, ಬರಾಕತ್ತಾರಂತ ಫೋನ್ ಮಾಡಿದ್ದೆ, ಬಂದ್ರೆ ಬಡನ ಖಾಲಿ ಮಾಡಿ ಹೋಗ್ಬೇಕು. ಚೇರ್ ಹೇರ್ಕೊಂಬಂದಿದ್ವು, ಚೇರ್ ಖಾಲಿ ಮಾಡಿದೆ. ಚೇರ್ ಖಾಲಿ ಮಾಡಿ ಅವ್ರ ಕಡೆದಿದ್ದು ಬೆಡ್ ಹೇರ್ಕೊಂಡೆ ಸೀದಾ ಹೊಂಟನಿಗೆ ಹಳ್ಯಾಳಕ್ಕೆ ಹೋಗ್ಬೇಕಂತ. ಎಲ್ಲ ಬಿಲ್ ಕೊಟ್ಟವ್ರ, ಬಿಲ್ ತೊಗೊಂಡು ಹೋಗ್ಬೇಕೀಗ. ಅಲ್ಲಿಗೆ ಹೋಗಿ ಲೋಕಲ್ ಖಾಲಿ ಮಾಡಿ ಹೊಳ್ಳಿ ಮಟ್ರಲ್ಲಿ ಹೇರ್ಕೊಂಡು ಮತ್ತೆ ಗಬ್ಬೂರ್ಗೆ ಬಂದೇನೀಗ. ವಾಪಸ್ ಹೋಗ್ಬೇಕು, ಯಾಕಂದ್ರೆ ಅಲ್ಲಿ ಚೆನ್ನಮ್ಮ ಸರ್ಕಲ್ ನಾಲ್ಕು ತಿಂಗಳು ಬಂದೈತಿ ಈಗ ರೋಡ್ ಮಾಡೋ ಸಂಬಂಧ. ಅದಕ್ಕೆ ಹಿಂಗೆ ಧಾರವಾಡ ಮ್ಯಾಗ ನಿಗದಿ ನಿಗದಿಯಿಂದ ಹಳ್ಯಾಳ ಹೋದ್ರ ಅಂತ ಹೊಂಟನಿಗೆ. ಗಬ್ಬೂರಿಂದ ಟ್ರಾಫಿಕ್ನಾಗ ಹಾಸಿ ಸೀದಾ ಬರಾಕಿ ಇಲ್ಲಿ ಮಟ ಐದೂವರೆ ಆತ. ಈಗ ಬೆಳಗಾವ್ ಮತ್ತು ಬೆಂಗಳೂರು ಹೈವೇ ಟಚ್ ಆಗಿ ನಾನು. ಇದು ಬೆಳಗಾವ್ ರೋಡ್, ಸೀದಾ ಈಗ ಬೆಳಗಾವ್ ಕಡೆ ಹೊಂಟನಿ. ಅಲ್ಲಿ ಹೋಗಿ ಧಾರವಾಡ ಸಮೀಪ ಇಳಿಬೇಕು, ಇಳಿದ ಲೆಫ್ಟ್ ಹೋಗ್ಬೇಕು. ನಾವೀಗ ಇಲ್ಲೇ ಅದೀವಿ. ಈ ಟೈಮ್ ಬಟ್ಟಿ ಐತಿ ನೋಡ್ರಿ, ಹಿಂಗಾಶ್ ಬಂದ್ರು ಬರ್ತೈತಿ, ಹಿಂಗಾಶ್ ಬಂದ್ರು ಬರ್ತೈತಿ. ಇಲ್ಲಿ ಕಾದತ್ ನೋಡ್ರಿ, ಆ ರೋಡಿಗೆ ಹೋಗ್ಬೇಕು. ಅಲ್ಲಿ ಗಾಡಿ ಬರತ್ ನೋಡ್ರಿ ಕಾರ್, ಆ ರೋಡಿಗೆ ಹೋಗ್ಬೇಕು. ಈಗ ಈ ಕಡೆ ಅಷ್ಟೇ ಹೇಳಿದ್ರಾತ, ಇಲ್ಲ ಹಂಗಾಶ್ ಬರ್ಬೇಕು. ನೋಡೋಣ ಬರ್ರಿ, ಇಲ್ಲಿ ಕಟ್ಟೈತೆ ಏನೈತೆ. ಹಿಂಗ ಭಾಳ ದೂರ ಮಾಡ್ರ, ಮೊದ್ಲು ಅಲ್ಲೇ ಇತ್ತದ ಬ್ರಿಡ್ಜ್ ಕಡೆ, ಈಗ ಇಡ್ ದೂರ ಮಾಡ್ರ. ಮತ್ತೆ ಇಲ್ಲಿ ಬಂದು ಯೂಟರ್ನ್ ಮಾಡ್ಕೊಂಡು ಹೊಳಸ್ಕೊಂಡು ಹೊಂಟೇನಿಗೆ. ಇಲ್ಲಿ ಮುಂದೆ ಹೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ್ರೆ ಸೀದಾ ನಿಗದಿ ರೋಡಿಗೆ ಹೋಗಿ ಕೊಡ್ತದ. ಇನ್ನು ಹದಿನೈದು ಕಿಲೋಮೀಟ್ರ್ ಐತಿ ಹಳ್ಯಾಳ. ಇದು ಇಲ್ಲೇ ಒಂದು ಸ್ವಲ್ಪ ಪೊಲೀಸರು ಇರ್ತಾರೆ ಇಲ್ಲಿ ಮುಂದೆ, ಒಂದು ಎರಡು ಜಂಪ್ ಹತ್ತವೆ. ಆ ಊರಾಗ ನೋಡ್ಕೊಂಡು ಹೋಗ್ಬೇಕು ಈಗ ಅವ್ರಿಗೆ. ನಮ್ದೇನು ಭಾಳ ಮಾರಿಲ್ಲ, ಒಳಗಿನ ಒಳಗೆ ಐತಿ ಎಲ್ಲ, ಆದರೂ ಹೇಳಕ್ಕೆ ಬರಂಗಿಲ್ಲ ಅವ್ರು, ನಿಂತಿರ್ತಾರೆ ಮಮ್ಮಿ.
ರೋಡ್ ನೋಡ್ರಿ ಹಂಗ ಎಷ್ಟು ಮಸ್ತ್ ಅನಿಸ್ತೈತಿ ಹೋಗಾಕ, ಪೂರ ಜಂಗಲ್ನಾಗ. ರೋಡು ಚಲೋ ಮಾಡ್ಯಾರ ಈಗ, ಯಾಕೆ ಮೊದ್ಲು ಭಾಳ ಕೆಟ್ಟೈತಿ ಇದು, ಈ ಸಲ ಯಾಕೆ ಚಲೋ ಮಾಡ್ಯಾರ. ಆದರೂ ಅಲ್ಲಿ ಒಂದು ಕಿಲೋಮೀಟ್ರ್ ಅಷ್ಟು ಕೆಟ್ಟೈತಿ, ಮತ್ತು ಬಾಕಿ ಪೂರ ಎಲ್ಲ ಚಾಕ್ ಮಾಡ್ರ. ಇನ್ನು ಬರೇ ಏಳು ಕಿಲೋಮೀಟ್ರ್ ಐತಿ ಹಳ್ಯಾಳ. ಹಳ್ಯಾಳ ಜಲ್ದಿ ಖಾಲಿ ಮಾಡ್ಬೇಕು, ಯಾಕಂದ್ರೆ ಅದು ಅಂಗಡಿ ಏಳು ಗಂಟೆಗೆ ಬಂದು ಈಗ ಆಲೇ ಆರೂವರೆ ಆತೀಗ. ಫೈನಲ್ ಆಗಿ ಹಳ್ಯಾಳ ರೀಚ್ ಆದೆ. ಇಲ್ಲೇ ಮೇನ್ ರೋಡಿಗೆ ಐತಿ ಅಂಗಡಿ ಅದ, ಇಲ್ಲೇ ಮುಂದೆ ಬರ್ರಿ ಹೋಗೋಣ. ಹಿಂಗೆ ಸ್ಟೇಟ್ ಹೋಗ್ಬೇಕು ಅಂಗಡಿಗೆ. ಫೈನಲ್ ಆಗಿ ಇದ ಅಂಗಡಿ ಆರ್ ಕೆ ಎಲೆಕ್ಟ್ರಾನಿಕ್ಸ್, ಇಲ್ಲೇ ಖಾಲಿ ಮಾಡ್ಬೇಕು. ಬಂದೇನಿಗೆ ಇಲ್ಲೇ ಇದೊಂದು ಗಾಡಿ ತೆಗಿಯತ್ತಾರ, ಇದೊಂದು ಗಾಡಿ ತೆಗೆದ್ರೆ ನಾವು ಇಲ್ಲೇ ಮುಂದೆ ಹಚ್ಚೋನಿಗೆ. ನಮ್ಮ ಗಾಡಿ ಖಾಲಿ ಮಾಡಾಕತ್ತಾರ, ಪಿಲ್ಲು ಮಂಡಲ್ ಹೊತ್ಕೊಂಡು ಹೊತ್ಕೊಂಡು ಹೊಂಟಾರ ಅವ್ರಿಬ್ರು. ಅಲ್ಲೇ ಐತೆ ಅವ್ರ ಗುಡಾನ, ಯಾಕಂದ್ರೆ ಇಲ್ಲಿ ಗಾಡಿ ಅದಾವ ಹಚ್ಚಾಕ, ಅದ್ರ ಸಂಬಂಧ ಇಲ್ಲೇ ಹಚ್ಚಾರ. ಇದು ಅಂಗಡಿ ಆರ್ ಕೆ ಎಲೆಕ್ಟ್ರಾನಿಕ್ ಅಂತೇಳಿ ಇಲ್ಲೇ ಮಾಲ್ ಇಳ್ಸಾಕ ಬಂದೇನೀಗ. ಕರೆಕ್ಟ್ ಏಳು ಗಂಟೆ ಆತ ಗಾಡಿ ಖಾಲಿ ಆತು ನಮ್ದು. ಅವರು ಪಾಪ ಅಂಗಡಿ ಬಂದ್ ಮಾಡತ್ತಾರ. ಅದಕ್ಕೆ ಮಟೀರಿಯಲ್ ಎಲ್ಲ ಪೂರ ಇಲ್ಲೇ ಹೊರಗೆ ಇಳಿಸ್ಕೊಂಡಾರ. ಇಳಿಸ್ಕೊಂಡ ಅಲ್ಲಿ ಶಿಫ್ಟ್ ಮಾಡತ್ತಾರ ಅವ್ರು. ಅಲ್ಲಿ ಮ್ಯಾಗ ಇಟ್ಟಾರ ನೋಡ್ರಿ ಪೂರ ಬೆಡ್, ಅಲ್ಲಿ ಒಯ್ಬೇಕು ಅವ್ರು. ನಾವೆಲ್ಲ ಒಯ್ತೀವಿ ರೀ, ನೀವು ಹೋಗ್ರಿ ಅಂತ ಅಂದಾರ. ಅದಕ್ಕೆ ಬರ್ರಿ ಈಗ ನಾವು ಹೋಗೋಣ ಇಲ್ಲಿಂದ. ಮಳೆ ನೋಡ್ರಿ ಸಿಕ್ಕಾಪಟ್ಟಿ ಮಳೆ ಬರಾಕತೈತಿ. ಇನ್ನು ಧಾರವಾಡ ಹದಿನೆಂಟು ಕಿಲೋಮೀಟ್ರ್ ಐತಿ. ಮಳೆ ಮಾತ್ರ ಸಿಕ್ಕಾಪಟ್ಟಿ ಜೋರು ಐತಿ ಈಗ ಸದ್ಯಕ್ಕೆ. ಫೈನಲ್ ಆಗಿ ನಿಗದಿ ರೀಚ್ ಆದೆ ಈಗ. ಇಲ್ಲಿಂದ ಕರೆಕ್ಟ್ ಒಂದು ಮೂವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಮಳೆ ಇಲ್ಲಿಲ್ಲ, ಅಲ್ಲೇ ಪೂರ ಭಾಳ ಜೋರಾಗೈತಿ. ಇಲ್ಲಿ ಒಂದು ಸ್ವಲ್ಪ ಆಗಿ ಹೋಗೈತಿ ಮಳೆ. ಮಳೆ ಏನು ಇಲ್ಲಿ ಈಗ ಸದ್ಯಕ್ಕೆ. ಹಿಂಗೆ ಸೀದಾ ಇಲ್ಲಿಂದ ಧಾರವಾಡ ಒಂಬತ್ತು ಕಿಲೋಮೀಟ್ರ್ ಐತಿ. ನಾವಾದ್ರೆ ಇಲ್ಲಿ ಮುಂದೆ ಹೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ ನಾವು ಬೈಪಾಸ್ ಹೊರಗಿಂದ ಹೊರಗೆ ಬೈಪಾಸ್ಗೆ ಹೋಗೋಣ. ಸೀದಾ ಹೋದ್ರ ಒಂಬತ್ತು ಕಿಲೋಮೀಟ್ರ್ ಐತಿ ಬರೀ ಧಾರವಾಡ. ಆ ಗಾಡಿ ಹೊಂಟ ನೋಡ್ರಿ, ಹಂಗೆ ಸೀದಾ ಹೋದ್ರ ಧಾರವಾಡಕ್ಕೈತಿ. ನಾನಿಲ್ಲಿ ಲೆಫ್ಟ್ ಹೊಳೀನಿ. ಲೆಫ್ಟ್ ಹೊಡೆದ ಈ ಕಮಾಂದಾಗ ಹಾಸಿ ಒಂದು ಅರ್ಧ ಕಿಲೋಮೀಟ್ರ್ ಹೋಗಿ ಮತ್ತೊಂದು ಲೆಫ್ಟ್ ಹೊಡಿದ್ರೆ ಸೀದಾ ಬೈಪಾಸ್ ಕೊಡ್ತೈತೆ ನಮಗೆ. ಅದಕ್ಕೆ ಬೈಪಾಸಿಂದ ಹೋಗೋಣ ನಾವೀಗ. ಇಲ್ಲೇ ಕಾಣ್ತೈತೆ ನೋಡ್ರಿ ಬೈಪಾಸ್, ಇದ ಬೈಪಾಸ್ ಹತ್ಬೇಕು ನಾವೀಗ. ಇಲ್ಲಿ ಲೆಫ್ಟ್ ಹೋಗಿ ಹತ್ಬೇಕು, ಯಾಕಂದ್ರೆ ಇಲ್ಲಿ ರೈಟಿಗೆ ಹೋಗಕ್ಕೆ ನೋಡ್ಬೇಕು, ಅಲ್ಲಿ ಗಾಡಿ ಹೊಂಟಾವು. ನಾವು ರೈಟ್ಗೆ ಹೋಗ್ಬಿಡೋಣ ಈಗ ಸೀದಾ. ನೋಡ್ರಿ ಬೈಪಾಸಿಗೆ ಟಚ್ ಆಗಾಕ ಇದ ಬೈಪಾಸ್.
ಇದು ನೋಡ್ರಿ ಮಿಶ್ರಾ ಪೇಡ ಹೆಂಗೆ ಕಾಣ್ತೈತಿ, ಫುಲ್ ಲೈಟಿಂಗ್ ಎಲ್ಲ. ಧಾರವಾಡ ಕಡೆದಿದೆ, ನುಗ್ಗಿಕೇರಿ ಟೋಲ್ ಕಡೆದೆ. ಮಳೆ ಇಲ್ಲಿ ಆಗಿ ಹೋಗೈತಿ, ಆದ್ರೆ ಇಲ್ಲೇನು ಭಾಳ ಆಗಿರಕ್ಕಿಲ್ಲ, ಕಡಿಮೆ ಆಗೈತಿ. ಅಲ್ಲಿ ಭಾಳ ಸಿಕ್ಕಾಪಟ್ಟೆ ಜೋರಿತ್ತು. ಈಗೇನು ಮಳೆ ಬರತ್ತಿಲ್ಲ. ಈಗೇನು ಬರೀ ಇನ್ನೂ ಹದಿನೈದು ಕಿಲೋಮೀಟ್ರ್ ಐತಿ ಹುಬ್ಳಿ. ಸೀದಾ ಹುಬ್ಳಿಗೆ ಹೋಗಿ ಮನೆಗೆ ಹೋಗ್ಬೇಕು. ಯಾಕಂದ್ರೆ ಬೆಳಗ್ಗೆ ನಾಲ್ಕೂವರೆಗೆ ಬಿಟ್ಟವ ನಾನು ಮನೆ, ಇನ್ನೂ ಮಟ್ಟ ಹೋಗಿಲ್ಲ. ಈಗ ಟೈಮ್ ಈಗ ಎಂಟು ಗಂಟೆ ಆಗೈತಿ ನೋಡ್ರಿ. ಅಲ್ಲೆಲ್ಲ ಫುಲ್ ಮಳೆ ಆಗೈತಿ ಜೋರಿ. ಇಲ್ಲಿ ಹುಬ್ಳಿ ನೋಡಿದ್ರೆ ಒಂದು ಹನಿ ಮಳೆ ಆಗಿಲ್ಲ ಇವತ್ತು. ನಿನ್ನೆ ಇಲ್ಲಿ ಪದ್ಧತಿ ಆಗೈತಿ, ಆದ್ರೆ ಇವತ್ತಾಗಿಲ್ಲ. ಈಗ ಎಲ್ಲಿದೇನಪ್ಪ ಅಂದ್ರೆ ಕಾರವಾರ ರೋಡ್ ಬ್ರಿಡ್ಜ್ ಕಡೆ ಇದೀನಿ. ಫೈನಲ್ ಆಗಿ ಖಾಲಿ ಮಾಡಿ ಗಬ್ಬೂರ್ ರೀಚ್ ಆದ. ಈಗ ಇಲ್ಲೇ ಮುಂದೋಗಿ ಲೆಫ್ಟ್ ಹೊಡಿಬೇಕು. ಇದ ಗಬ್ಬೂರ್ ಸರ್ಕಲ್ ಇದು ಪೂರ. ಇಲ್ಲೇ ಲೆಫ್ಟ್ ಹೊಡೆದು ಕಮಾನ್ದಾಗ ಹಚ್ಚಿ ಹೋಗ್ಬೇಕು ನಾವು ನಮ್ಮ ಮನೆಗೆ. ಈಗ ಸೀದಾ ಹೋದ್ರೆ ಕಂಪ್ನಿಗೆ ಹೋಕ್ಕೇವಿ. ಕಂಪ್ನಿಗೆ ಬೇಡ, ಕಂಪ್ನಿ ಬಂದ್ ಆಗಿರ್ತೈತಿ. ಈಗ ನಾವು ಸೀದಾ ಮನೆಗೆ ಹೋಗುನು. ಕಮಾಳದಿಂದ ನಮ್ಮ ಮನೆ ಕಡೆ ಹೊಂಟೀನಿ. ಆದ್ರೆ ಇಲ್ಲಿ ರೋಡ್ ಕೆಲಸ ಮಾಡಾಕತ್ತಾರ, ಎಲ್ಲ ಪೂರ ಒಂದು ಸೈಡ್ನಾಗ ಬಿಟ್ರ. ಆ ಸೈಡ್ ಎಲ್ಲ ಕೇಲಿ ಐತಲ್ಲ, ಅಲ್ಲಿ ಎಲ್ಲ ಕಾಂಕ್ರೀಟ್ ಮಾಡ್ಸತ್ತಾರ ಅವ್ರು. ಅದಕ್ಕೆ ಈಗ ಒಂದ ರೋಡ್ನ್ಯಾಗ ಬಿಟ್ರ.